ಗೋರಿ ಮೇಲೆ ಲಗೋರಿ ಆಡೋ ನನ್ನ ಮಗ ನಾನು, ನಂಗೆ ಡ್ಯಾಶ್ ಹೊಡಿತೀಯಾ? ಏನೋ ಮಕ ನೋಡ್ತಾ ಇದೀಯಾ?
ಏನ್ ಮಗ ನೋಡೋದ್ ಬಿಟ್ಟು ನೀನ್ ತಿಕ್ಕದ್ ನೋಡ್ಬೇಕಾ ಬಟ್ಟೆನಾ?
ಏ ನಮ್ಗೇನೆ, ನಾನು ಯಾರು ಗೊತ್ತಾ? ನಮ್ಮಣ್ಣ ಸಿಂಹಾದ್ರಿಯ ಸಿಂಹ, ನಾನು ತಿಮ್ಮಾದ್ರಿಯ ತಿಮ್ಮ.
ಆಯ್ತು ಆಯ್ತು, ತಪ್ಪಾಯ್ತು, ಹೋಗೋಣ.
ಹಾ ಹಾ, ಅದಿರ್ಲಿ ಭಯ.
ಲಿಂಗದಳ್ಳಿ ಲಂಗ ಮಾರ ಸಣ್ಣಿಂಗಪ್ಪ ಮೊಮ್ಮಗನೇ ಐತೆ ನಿನಗೆ. ಅಣ್ಣ ಅಣ್ಣ, ದೀಪಿಕಾ ಪಕ್ಕದ ಕೋಣೆ ಈ ಲೆಟ್ರ್ ಕೊಡಕ್ಕೆ ಕೇಳಿದ್ ತಗೊಳ್ಳಿ.
ಹಾ ಹೌದಾ? ಸರಿ ಸರಿ, ನೀನ್ ಕಳಿಸ್ಕೊ. ಏನಂತ ಬರ್ದಿದ್ದಾಳೋ ಏನೋ, ನಂಗೆ ಬೇರೆ ಓದಕ್ ಬರಲ್ವಲ್ಲ, ಈ ನನ್ನ ಮಗನ್ ಬೇರೆ ಕಳಿಸ್ಬಿಟ್ಟೆ. ಯಾರಾದ್ರೂ ಸಿಗ್ತಾರೆ ನೋಡೋಣ.
ಕರುನಾಡೆ ಕರಿಕಾಗೆಯ ನೊಡೆ ಸಾಗರಿಯೇ ಹಿಡ್ಕಂಗ ಬರಿಯೇ.
ಏ ಚೋಟೋಶ್, ಬರ್ರ ಇಲ್ಲಿ. ಇದ್ರಲ್ಲಿ ಏನ್ ಬರ್ದಿದೆ ಅಂತ ಸ್ವಲ್ಪ ನೋಡಿ ಹೇಳ್ರೋ. ಹುಚ್ಚನಾಗಿ ಹೊಡ್ದಂಗೆ ಹೊಡೆದ್ರಲ್ಲಪ್ಪ, ಅಂಥದ್ದು ಏನು ಬರ್ದೈತೆ ಏನೋ ಇದರಲ್ಲಿ? ಹಾಂ, ಅವ್ರನ್ನ ಕೇಳೋಣ.
ನಮ್ ತಾಣಗ ಔಟಿಲ್ಲಲೇ, ನಮ್ ತಾಣಗ ಔಟೇ ಇಲ್ಲ ಇದು.
ತಾಯಣೆ ಹಾಕಿದ್ದಲ್ಲಪ್ಪ, ಬಿಡಪ್ಪ, ಔಟಿಲ್ಲ ಬಿಡಪ್ಪ.
ಆಹಾ, ಗಲ್ಲಿ ಕ್ರಿಕೆಟಲ್ಲಿ ನಮ್ಮ ತಾಯಣಗೂ ಔಟಿಲ್ಲ ಅಂದರೆ ಥರ್ಡ್ ಅಂಪೈರ್ ಡಿಸಿಷನ್ ಇದ್ದಂಗೆ. Low Maxwell, A B D, Virat Kohli, D K, ಬರ್ರೋ ಇಲ್ಲಿ, ಬರ್ರೋ ಇಲ್ಲಿ. ಇದರಲ್ಲಿ ಏನು ಬರ್ದೈತೆ ಅಂತ ಸ್ವಲ್ಪ ಓದ್ಬಿಟ್ಟು ಹೇಳ್ರ ನಂಗೆ. ತಗಡ್ ನನ್ನ ಮಕ್ಕಳು ಎಲ್ಲರೂ ಸೇರ್ಕೊಂಡು ಗುಂಬಿಟ್ರಲ್ಲಪ್ಪ, ಅಂಥದ್ದು ಏನು ಬರ್ದೈತೆ ಇದರಲ್ಲಿ? ಹಾಂ, ಇವನು ಯಾರೋ ಬೈಕಲ್ಲಿ ಬರ್ತಾವನೆ, ಅವನಿಗೆ ಕೇಳೋಣ. ಏ ಗಾಂಡು,
ಯಾರಿಗ ಗಾಂಡು ಅಂದಿದ್ದು?
ಗಾಂಡು ಅಲ್ಲಣ್ಣ, ಸ್ಟ್ಯಾಂಡು ನೋಡಲ್ಲ, ಸ್ಟ್ಯಾಂಡ್ ತಗೊಂಡಿಲ್ಲ ಅಣ್ಣ. ಇದ್ರಾಗ ಏನು ಬರ್ದೈತೆ ಅಂತ ಒಂಚೂರು ನೀನಾದ್ರೂ ನೋಡ್ಬಿಟ್ಟು ಹೇಳೋಣ. ಅಣ್ಣ, ಯಾಕೆ ಹೊಡಿತಿದ್ದೀರ ಅಂತ ಹೇಳ್ಬಿಟ್ಟಾದ್ರೂ ಹೊಡೀರಣ. ಅಂಥದ್ದು ಚೀಟಿಲಿ ಏನಣ್ಣ ಐತೆ, ಚೂರು ಹೇಳಣ್ಣ.
ಓದ್ಬೇಕಾ? ಎದ್ದ ಮೇಲೆ ಈ ಚೀಟಿಯನ್ನು ನಿಮಗೆ ಯಾರು ಕೊಡುತ್ತಾರೋ ಅವನನ್ನು ಹಿಡ್ಕೊಂಡು ಚೆನ್ನಾಗಿ ತತ್ಕಿದ್ರೆ, ಹಣ್ಗಾಯಿ ನೀರ್ಗಾಯಿ ಆಗಂಗೆ ಹೊಡೆದ್ರೆ ಈ ಸಲ I P ಎಲ್ನಲ್ಲಿ R C B cup ಗೆದ್ದೇ ಗೆಲ್ಲುತ್ತೆ ಅಂತ.
ಕೇರಳದ ಮಾಂತ್ರಿಕ ಜ್ಯೋತಿಷ್ಯರು ಭವಿಷ್ಯ ನುಡಿದಿದ್ದಾರೆ.
ಅಯ್ಯೋ ಪಾಪಿಗಳ, ಆರ್ ಸಿ ಬಿ ಮ್ಯಾಚ್ ಗೆಲ್ಸಕ್ಕೋಸ್ಕರ ನಾನು ಸಾಯಿಸ್ಬಿಟ್ರಲ್ಲೋ. ಯಾರು ನೋಡಿಲ್ಲ ಅಲ್ಲ? ಯಾರು ನೋಡಿಲ್ಲ? ನಾನು ತಿಮ್ಮಾದ್ರಿಯ ತಿಮ್ಮ, ಯಾರು ನೋಡಿಲ್ಲ, ಯಾರು ನೋಡಿಲ್ಲ. ನಾವು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.